Mekedatu ಯೋಜನೆಗೆ ಸುಪ್ರೀಂ ಕೋರ್ಟ್ ಮರುಜೀವ ಕೊಟ್ಟಿದೆ. ಬೃಹತ್ ಡ್ಯಾಂ ನಿರ್ಮಾಣದ ಕನಸು ಮತ್ತಷ್ಟು ಸನಿಹ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ಯೋಜನೆಗೆ ಜಯ ಆಗಿದೆ. ತಮಿಳುನಾಡು ಸರ್ಕಾರದ ಅರ್ಜಿ ಸುಪ್ರೀಂನಲ್ಲಿ ವಜಾ ಆಗಿದೆ. 7 ವರ್ಷ ಆಯಿತು ಕಾನೂನಾತ್ಮಕವಾಗಿ ಹೋರಾಟ ಶುರುವಾಗಿ, ಪದೇ ಪದೇ ಹಿನ್ನಡೆ ಆಗ್ತಿತ್ತು ಕರ್ನಾಟಕಕ್ಕೆ, ಈಗ ಜಯ ಸಿಕ್ಕಿದೆ. ಬೃಹತ್ ಡ್ಯಾಮ್ ಮಾಡಬೇಕು ಮೇಕೆದಾಟು ಹತ್ರ ಅನ್ನುವಂಥ ಕನಸು ಕನ್ನಡಿಗರದ್ದು, ಕರ್ನಾಟಕದ್ದು ಈಡೇರುವಂಥ ಸಮಯ. ಯಾಕಂದರೆ ಬಹಳ ಅನುಕೂಲ ಆಗುತ್ತೆ. ತಮಿಳುನಾಡು ಸರ್ಕಾರದ ಅರ್ಜಿ ಸುಪ್ರೀಂನಲ್ಲಿ ವಜಾ ಆಗಿಬಿಟ್ಟಿದೆ. ಅಂದರೆ ಈಗ ಡ್ಯಾಮ್ ಆಗುತ್ತೆ ಕನ್ಫರ್ಮ್ ಆಗಿ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಇನ್ನೂ ಕೆಲವು ಅಡೆತಡೆಗಳು ಬರಬಹುದು. ಅದೆಲ್ಲವನ್ನು ಕೂಡ ನಿವಾರಿಸಲಿಕ್ಕೆ ಸರ್ಕಾರ ಕೂಡ ಪ್ಲಾನನ್ನು ಮಾಡ್ಕೊಳ್ತಾ ಇದೆ. ಅನುಮತಿಗಾಗಿ ಸಂಸದರ ನಿಯೋಗವನ್ನು ಕೂಡ ತೆಗೆದುಕೊಂಡು ಹೋಗಲಾಗುತ್ತೆ. ಸುಪ್ರೀಂ ನಿರ್ಧಾರದಿಂದ ನೆನೆಗುದಿಗೆ ಬಿದ್ದಂತಹ ಯೋಜನೆಗೆ ಮರು ಚಾಲನೆ ಸಿಕ್ಕಿದೆ, ಅಂದರೆ ಸಿಗುತ್ತೆ. ಇನ್ನು ಆಸೆ ಚಿಗುರೊಡೆದಿದೆ. ಮೇಕೆದಾಟು ಯೋಜನೆಗಾಗಿ ಕಾಂಗ್ರೆಸ್ ಕೂಡ ಹೋರಾಟ ಮಾಡಿತ್ತು. ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಕೂಡ ಮಾಡಿದ್ರು ಬೆಂಗಳೂರಿನಿಂದ ಮೇಕೆದಾಟುವರೆಗೂ. ಕಾಂಗ್ರೆಸ್ ಅವಧಿಯಲ್ಲಿಯೇ ಡ್ಯಾಮ್ಗೆ ಅಡಿಗಲ್ಲು ಬೀಳುವಂಥ ನಿರೀಕ್ಷೆ ಇದೆ. ಈಗಾಗಲೇ ಈ ಬಗ್ಗೆ ಮಾತನಾಡಿದ್ದಾರೆ ರಾಜ್ಯದ DCM DK Shivakumar ಅವರು. ಸಂಸದರ ನಿಯೋಗ ತೆಗೆದುಕೊಂಡು ಹೋಗ್ತೇವೆ, ಜೊತೆಗೆ ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡ್ತೇವೆ, ಕೇಂದ್ರದ ಜಲಶಕ್ತಿ ಸಚಿವರನ್ನು ಕೂಡ ಭೇಟಿ ಮಾಡ್ತೀವಿ ಅಂತ. ಕಾಂಗ್ರೆಸ್ ಇದ್ರ ಬಗ್ಗೆ ಪಾದಯಾತ್ರೆ ಕೂಡ ಮಾಡಿತ್ತು ಈ ಹಿಂದೆ, ಅಂದರೆ ಎಲೆಕ್ಷನ್ ಬರೋದಕ್ಕಿಂತ ಮುಂಚೆ. ಈ ಸರ್ಕಾರದ ಅವಧಿಯಲ್ಲೇ ಡ್ಯಾಮ್ ಕಟ್ಬೋದು ಅನ್ನುವಂಥ ನಿರೀಕ್ಷೆ ಇದೆ. DK Shivakumar ಅವರು ಕೂಡ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಒಂದು ರೀತಿ ಖುಷಿಯಾಗಿದೆ. ಅಂದರೆ ಅವರ ಅಧಿಕಾರಾವಧಿಯಲ್ಲಿ ಅವರು ಜಲಸಂಪನ್ಮೂಲ ಸಚಿವರಾಗಿದ್ದಾರಲ್ವ, ಹಾಗಾಗಿ ಮೇಕೆದಾಟು ಯೋಜನೆಗೆ ಮರುಚಾಲನೆಯ ಭರವಸೆಯನ್ನು ಈಗ DK Shivakumar ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರೋಕೆ ಮುಂದಾಗುವಂತಹ ಸಾಧ್ಯತೆಗಳಿದ್ದಾವೆ. ಯೋಜನೆಗೆ ಅಗತ್ಯ ಅನುಮತಿ ಪಡೆಯೋಕೆ ಈಗ ಮುಂದಾಗಲಿದ್ದಾರೆ DK Shivakumar. ಸಂಸದರ ನಿಯೋಗದ ಜೊತೆಗೆ ದಿಲ್ಲಿಗೆ ಹೋಗಿ ಪ್ರಧಾನಿ ಮೋದಿಯವರನ್ನ ಭೇಟಿ ಆಗ್ತಾರೆ. ಕೇಂದ್ರ ಜಲಶಕ್ತಿ ಸಚಿವರನ್ನ ಭೇಟಿ ಮಾಡುವುದಾಗಿ ಹೇಳಿದ್ದಾರೆ. ಹಾಗಾದರೆ ಏನಿದು ಮೇಕೆದಾಟು ಯೋಜನೆ? ಸಮುದ್ರದ ಪಾಲಾಗಲಿರುವಂಥ ನೀರನ್ನು ತಡೆಯೋದು, ಅಂದರೆ ವೇಸ್ಟ್ ಆಗ್ತಿತ್ತು, ಸಮುದ್ರಕ್ಕೆ ಹೋಗ್ತಿತ್ತು ಕಾವೇರಿ ನೀರು. ಯೋಜಿತ ಅಣೆಕಟ್ಟೆಯಲ್ಲಿ ನೀರಿನ ಸಂಗ್ರಹ ಮಾಡೋದು, ಅಂದರೆ ಡ್ಯಾಮ್ ಕಟ್ಟು ನೀರು ಸಂಗ್ರಹ ಮಾಡ್ಕೊಳ್ಳೋದು, ಅದನ್ನು ವಿದ್ಯುತ್ ಉತ್ಪಾದನೆಗೆ ಬಳಕೆ ಮಾಡ್ಕೊಳ್ಳೋದು. ಕರೆಂಟ್ ಬರುತ್ತೆ ಅಲ್ಲಿ, 400 ಮೆಗಾವ್ಯಾಟ್ ವಿದ್ಯುತ್ ತೆಗಿಬೋದು. ಬಯಲುಸೀಮೆ ಜಿಲ್ಲೆಗಳಿಗೆ ಕುಡಿಯೋ ನೀರು ನೀಡುವಂಥ ಉದ್ದೇಶ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರಿಗೂ ಕೂಡ ಕುಡಿಯೋ ನೀರು ಪೂರೈಸುವಂಥ ಆದ್ಯತೆ ಕೊಡಲಾಗ್ತಾ ಇದೆ. ಕರ್ನಾಟಕ, ತಮಿಳುನಾಡು ರಾಜ್ಯಕ್ಕೂ ಕೂಡ ಈ ಮೇಕೆದಾಟು ಯೋಜನೆಯಿಂದ ಲಾಭ ಆಗುತ್ತೆ. ಎರಡೂ ರಾಜ್ಯಗಳಿಗೂ ಇದರಿಂದ ಅನುಕೂಲತೆಗಳಿದ್ದಾವೆ. ತಮಿಳುನಾಡವರು ಕೂಡ ಬಳಸ್ಕೊಳ್ಬೋದು. ಕಾವೇರಿ ನ್ಯಾಯಾಧೀಕರಣ ತೀರ್ಪಿನಲ್ಲಿ ಕರ್ನಾಟಕಕ್ಕೆ ನೀರು ಹಂಚಿಕೆ ಮಾಡಲಾಗ್ತಿತ್ತಲ್ವ, ಈ ನೀರಿನ ಪರಿಮಿತಿಯಲ್ಲೇ ಜಲಾಶಯವನ್ನು ರೂಪಿಸಲಾಗಿದೆ.
ಅದ್ರಲ್ಲಿ ಮತ್ತೆ ಬದಲಾವಣೆ ಇಲ್ಲ. ಒಂಟಿ ಕುಡ್ಲು ಅರಣ್ಯ ಪ್ರದೇಶದಲ್ಲಿ ಡ್ಯಾಮ್ ನಿರ್ಮಾಣ ಆಗುತ್ತೆ. ಇಲ್ಲಿಂದ ಸಂಗಮ 3 ಕಿಲೋಮೀಟರ್ ದೂರದಲ್ಲಿದೆ. ಅದರ ಜೊತೆಗೆ ಮೇಕೆದಾಟು 1.5 ಕಿಲೋಮೀಟರ್ ದೂರದಲ್ಲಿದೆ. ಮೇಕೆದಾಟಿನಿಂದ 2 ಕಿಲೋಮೀಟರ್ ದೂರದಲ್ಲಿ ತಮಿಳುನಾಡು ಬಾರ್ಡರ್ ಬರುತ್ತೆ, ಗಡಿ ಬರುತ್ತೆ. ಹಾಗಾಗಿ ತಮಿಳುನಾಡಿಗೂ ಬಹಳ ಹತ್ರ, ನಮಗೂ ಕೂಡ ಬಹಳ ನಿಯರ್ ಆಗುತ್ತೆ, ಎರಡೂ ರಾಜ್ಯಗಳಿಗೂ ಅನುಕೂಲ ಆಗುತ್ತೆ. ಮತ್ತು ಹೇಗಿರುತ್ತೆ ಈ ಮೇಕೆದಾಟು ಜಲಾಶಯ? ಮೇಕೆದಾಟು ಜಲಾಶಯ ತಳಮಟ್ಟದಲ್ಲಿ 352 ಮೀಟರ್ ಎತ್ತರ ಇದೆ. ತುಂಬಿ ಹರಿಯುವಾಗ 440 ಮೀಟರ್ ಎತ್ತರ ಇರುತ್ತೆ. ಅಂದರೆ ಕಂಪ್ಲೀಟ್ ನೀರು ಬಂದಾಗ 441 ಮೀಟರ್ ನೀರಿನ ಹರಿವನ್ನು ಶೇಖರಿಸುವಂಥ ಸಾಮರ್ಥ್ಯವನ್ನು ಈ ಡ್ಯಾಮ್ ಹೊಂದಿರುತ್ತೆ. 674.5 ಮೀಟರ್ ಅಗಲ, 99 ಮೀಟರ್ ಎತ್ತರ ಈ ಡ್ಯಾಮ್ ಹೊಂದಿರಲಿದೆ. ಜಲಾಶಯ 17 ಗೇಟ್ಗಳನ್ನು ಹೊಂದಿರಲಿದೆ, ಅಂದರೆ ನಿರ್ಮಾಣ ಆದರೆ. ಇನ್ನು 440 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಸಹಕಾರಿ ಕೂಡ ಆಗುತ್ತೆ. ಅಂದರೆ ಕರೆಂಟ್ ಉತ್ಪಾದನೆದು ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ನೀರಾವರಿ ಯೋಜನೆಗೆ ಮತ್ತು ಕುಡಿಲಿಕ್ಕೆ ಬರುತ್ತೆ, ಕರೆಂಟ್ ಕೂಡ ತಯಾರು ಮಾಡಬಹುದು. ಇನ್ನು ಡ್ಯಾಮ್ಗೆ 5,000 ಹೆಕ್ಟರ್ ಭೂಮಿಯನ್ನು ಇಲ್ಲಿ ಕೊಡಬೇಕಾಗತ್ತೆ. ಸಾವಿರಾರು ಹೆಕ್ಟರ್ ಅರಣ್ಯ ಪ್ರದೇಶ ಮುಳುಗಡೆ ಆಗುತ್ತೆ. ಅದಕ್ಕೆ ಪ್ರತಿಯಾಗಿ ಅಷ್ಟೇ ಪ್ರಮಾಣದ ಅರಣ್ಯ ಬೆಳೆಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸುಮಾರು 4,996 ಹೆಕ್ಟೇರ್ ಪ್ರದೇಶವು ಮುಳುಗಡೆ ಆಗುತ್ತೆ ಡ್ಯಾಮ್ ಕಟ್ಟಿದ್ರೆ. ಇದರಲ್ಲಿ 4,716 ಹೆಕ್ಟೇರ್ ಅರಣ್ಯ ಪ್ರದೇಶವೇ ಆಗಿದೆ. ಬಹುತೇಕವಾಗಿ ಕಾಡೇ ಇದೆ ಅಲ್ಲಿ. 2,800 ಹೆಕ್ಟೇರ್ನಷ್ಟು ಪ್ರದೇಶ ಕಾವೇರಿ ವನ್ಯಧಾಮಕ್ಕೆ ಸೇರಿದ್ದಾಗಿದೆ. ಮುಳುಗಡೆ ಆಗುತ್ತೆ 95%ಕ್ಕಿಂತ ಹೆಚ್ಚು ಜಮೀನು ಅರಣ್ಯ, ಅಂದರೆ ಅರಣ್ಯದ ಜಮೀನು. ಹೀಗಾಗಿ ಯೋಜನೆಗೆ ಅನುಮತಿ ದೊರೆಯುವುದು ಸ್ವಲ್ಪ ವಿಳಂಬ ಆಗುತ್ತೆ, ಲೇಟ್ ಆಗ್ಬೋದು ಸ್ವಲ್ಪ. ಕನಕಪುರ ತಾಲೂಕಿನಲ್ಲಿ ಸುಮಾರು 2,500 ಹೆಕ್ಟೇರ್ ಭೂಮಿ, ಮಂಡ್ಯ ಜಿಲ್ಲೆಯ ಮುತ್ತತ್ತಿ ಅರಣ್ಯ ಪ್ರದೇಶ, ಚಾಮರಾಜನಗರದ ಹನೂರು ಅರಣ್ಯ ವಲಯ ಸೇರಿ 2,200 ಹೆಕ್ಟೇರ್ನಷ್ಟು ಕಾಡು ಮುಳುಗಡೆ ಆಗುತ್ತೆ. ಅದಕ್ಕೆ ಪ್ರತಿಯಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ರಾಮನಗರ 2,500 ಹೆಕ್ಟೇರ್ನಷ್ಟು ಸರ್ಕಾರಿ ಭೂಮಿಯನ್ನು ಜಿಲ್ಲಾಡಳಿತ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡುತ್ತೆ. ಈಗಾಗಲೇ 30 ಕಡೆಗಳಲ್ಲಿ ಸ್ಥಳಗಳನ್ನು ಗುರುತಿಸಲಾಗಿದೆ. ಚಾಮರಾಜನಗರದಲ್ಲಿ 1,000 ಹೆಕ್ಟೇರ್ ಭೂಮಿ, ಮಂಡ್ಯದಲ್ಲಿ 2,000 ಹೆಕ್ಟೇರ್ ಭೂಮಿ ಅರಣ್ಯ ಇಲಾಖೆಗೆ ಅಂದರೆ ನಿಗದಿ ಅಂದರೆ ಗುರುತು ಮಾಡಿದ್ದಾರೆ. ಹೀಗೆ ಪಡೆದ ಭೂಮಿಯಲ್ಲಿ ಕಾಡು ಬೆಳೆಸುವಂಥ ಯೋಜನೆಯನ್ನು ರೂಪಿಸಿಕೊಳ್ಳಲಾಗ್ತಾ ಇದೆ. ಕಾಡು ಬೆಳೆಸುವಂತಹ ಯೋಜನೆಯನ್ನು ಅರಣ್ಯ ಇಲಾಖೆ ಅದು ಮಾಡುತ್ತೆ. ಇನ್ನು ಅಂಕಿಅಂಶಗಳು 9,000 ಕೋಟಿ ವೆಚ್ಚ ಆಗುತ್ತೆ ಜಲಾಶಯ ಕಟ್ಟೋಕೆ. 441 ಮೀಟರ್ ಎತ್ತರ ಇದೆ ಅಣೆಕಟ್ಟದು, ಅಂದರೆ ಕಟ್ಟಿದರೆ ನೀರಿನ ಸಂಗ್ರಹ 66.5 TMC ಇರುತ್ತೆ. ಇನ್ನು ಡೆಡ್ ಸ್ಟೋರೇಜ್ 7.7 TMC ಇರುತ್ತೆ. 400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯನ್ನು ಮಾಡಬಹುದಾಗಿದೆ.